ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಗದಗ ಜಿಲ್ಲಾ ಹಾಗೂ ಮುಂಡರಗಿ ತಾಲೂಕು ಘಟಕದ ವತಿಯಿಂದ 7ನೇ ವರ್ಷದ ಪ್ರಯುಕ್ತವಾಗಿ ಜೇಟಿಮಠ ಕ್ರಾಸಿನಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಧ್ವಜಾರೋಹಣವನ್ನು ನಮ್ಮ ಬಾಷೀರ್ ಸಾಬ್ ಡಂಬಳ, ಮುಂಡರಗಿ ತಾಲೂಕು ಉಪಾಧ್ಯಕ್ಷರನ್ನು ಧ್ವಜಾರೋಹಣ ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಹುಚ್ಚಪ್ಪ ಅಂಕ್ಲಿ ಅವರು ವಹಿಸಿದ್ರು. ಸನ್ಮಾನದ ಕಾರ್ಯ ನಾವು ಗದಗ ಜಿಲ್ಲಾ ಅಧ್ಯಕ್ಷರು ಎಂ.ಕೆ. ತಳಗಡೆ ಅವರ ನಿರೂಪಣೆ ಮುಖಾಂತರ ನಮ್ಮ ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ಮಹಿಳಾ ಘಟಕ ಹಾಗೂ ನಮ್ಮ ಸಂಘಟನೆ ಎಲ್ಲರ ವತಿಯಿಂದ ಇವತ್ತು ಒಂದು ಮುಂಡರಗಿ ಪುರಸಭೆ ಪೌರ ಕಾರ್ಮಿಕರಿಗೆ ಒಂದು ಸನ್ಮಾನ ಮಾಡಿ ಗೌರವಿಸಲಾಯಿತು. ಆ ಕಾರ್ಯಕ್ರಮಕ್ಕೆ ಅವರು ಬಂದು ಸನ್ಮಾನ ಸ್ವೀಕಾರ ಮಾಡಿದ್ದಕ್ಕೆ ನಾವು ಸಂಘಟನೆ ವತಿಯಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. ಹಾಗೂ ಪತ್ರಿಕೆ ಮಾಧ್ಯಮದವ್ರನ್ನೂ ಕೂಡ ಸನ್ಮಾನಿಸಿ ಆಯೋಜಿಸಲಾಯಿತು. ಅದಕ್ಕೋಸ್ಕರ ಅವರು ಇದು ಬಂದ ಸ್ವೀಕಾರ ಮಾಡ್ತಾರ.
ಗುರು ಹಿರಿಯರನ್ನ ಎಲ್ಲರೂ ಕೂಡ ನಮ್ಮ ಗದಗ ಜಿಲ್ಲಾ ವಿಶ್ವ ಕನ್ನಡ ರಕ್ಷಣಾ ವೇದಿಕೆಯವರು ಇವತ್ತು ಸನ್ಮಾನ ಮಾಡಿದ್ರು.
ಅವ್ರು ಬರೋ ಮಟನು ನಾವು ಸಂಘಟನೆ ವತಿಲಿಂತ್ರ ಇಲ್ಲಿ ಇನ್ನೂ ಕಾಯ್ತಾ ಇದ್ದೀವಿ. ಇನ್ನು ನಾವು ಜನಪರ.
ಬಂಧುಗಳೇ, ನಿಜವಾಗ್ಲೂ ಇವತ್ತು ಸ್ವಾತಂತ್ರ್ಯ ಸಿಕ್ಕಂತ ಸಂತೋಷದ ಹಬ್ಬದ ದಿನ ಇವತ್ತು. ಸ್ವಾತಂತ್ರ್ಯ ಸುಮ್ಮನೆ ಸಿಕ್ಕಿಲ್ಲ, ಸ್ವಾತಂತ್ರ್ಯವನ್ನ ನಾವು ಪಡೆದುಕೊಂಡಿದ್ದೇವೆ. ಸ್ವಾತಂತ್ರ್ಯ ಸುಮ್ಮನೆ ಸಿಕ್ಕಿಲ್ಲ, ಅದನ್ನ ನಾವು ಸಾಕಷ್ಟು ಯೋಧರಿಂದ, ವೀರಾದ ವೀರರಿಂದ, ಶೂರರಿಂದ, ಮಹಾತ್ಮ ಗಾಂಧೀಜಿಯವರು, ನೆಹರು ಅವರು, ಸಾಕಷ್ಟು ಜನರು ಹೇಳಿದ್ರೆ ಇಡೀ ಒಂದು ದಿವಸ ಆಗ್ತದೆ. ಸಾಕಷ್ಟು ಒಂದು ನೆತ್ರದ ಕೋರೆಯನ್ನೇ ಹರಿಸಿ ನಮಗೆ ಇವತ್ತು ಭಾರತ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಮಹನೀಯರನ್ನ ನೆನೆದ್ರ ಜೊತೆಗೆ ಮತ್ತು ನಮ್ಮ ಇವತ್ತು ಸ್ವಾತಂತ್ರ್ಯ ಸಿಕ್ಕಿರುವ ದಿನದ ಒಂದು ಹಬ್ಬವನ್ನ, ಸ್ವಾತಂತ್ರ್ಯೋತ್ಸವವನ್ನ ನಾವೆಲ್ಲರೂ ಇವತ್ತು ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದೇವೆ. ಬಂಧುಗಳೇ, ನಿಜವಾಗ್ಲೂ ಅವತ್ತಿನ ದಿವಸ.